ಎಂದು ರಾಜ್ಯ ಸಭಾ ಮಾಜಿ ಸದಸ್ಯ ಹಾಗೂ ಬೆಂಗಳೂರುಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಎಂ.ವಿ.ರಾಜೀವ್ ಗೌಡ ಹೇಳಿದರು. ತಾಲೂಕಿನಲ್ಲಿ ಇತ್ತೀಚೆಗೆ ನಿಧನರಾದ ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ರವರ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವ ಹೇಳಿದ ಬಳಿಕ ಸುದ್ದಿಗಾರರೊಂದಿಗೆ. ಖಾಲಿ ಚೊಂಬಿಗೆ ಬೆದರಿದ ಕೇಂದ್ರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಜನಾಧಿಕಾರ ಕೊಡಲಿಲ್ಲ ಅಂತ ಬಿಜೆಪಿ ಸರ್ಕಾರ ರಾಜ್ಯದ ಮೇಲೆ ದ್ವೇಷ ಸಾಧಿಸುವ ಕೆಲಸ ಮಾಡುತ್ತಿದೆ. ಕಾಂಗ್ರೆಸ್ ನಡೆಸುತ್ತಿದೆ. ಖಾಲಿ ಚೊಂಬಿನ ಅಭಿಯಾನಕ್ಕೆ ಕೇಂದ್ರ ಸರ್ಕಾರ ಬೆದರಿದೆ ಎಂದರು. ಬರ ಪರಿಹಾರ ಬಿಡುಗಡೆ ಮಾಡಿರುವ ಕುರಿತು ಅವರು, ಕೇಂದ್ರ ಸರ್ಕಾರ ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿಯಬಾರದಾಗಿತ್ತು. ಸಮಯಕ್ಕೆ ಸರಿಯಾಗಿ ನಾವು ಮನವಿ ಮಾಡಿದರು. ರಾಜ್ಯದ ಇನ್ನೂರ ಇಪ್ಪತ್ಮೂರು ತಾಲೂಕುಗಳಲ್ಲಿ ಬರ ಪರಿಹಾರ ಇಷ್ಟೊಂದು ವಿಳಂಬವಾಗಿ ನೀಡುವುದು ಎಷ್ಟು ಮಾತ್ರ ಸರಿ ಎಂದು ರಾಜೀವ್ ಗೌಡ ಪ್ರಶ್ನಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮಾತನಾಡಿ, ಬೆಳ್ಳೂಟಿ ಸಂತೋಷ್ ಇತರರಿಗೆ ಮಾದರಿಯಾಗುವ ಕೆಲಸವನ್ನು ಸದಾ ಬದ್ಧತೆಯಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದರು. ಅವರ ಅಕಾಲಿಕ ಮರಣ ನಿಜಕ್ಕೂ ನಮಗೆ ಬೇಸರ ಮೂಡಿಸಿದೆ. ಶಿಕ್ಷಣ, ಆರೋಗ್ಯ, ಪರಿಸರ ಕ್ಷೇತ್ರಗಳಲ್ಲಿ ಅವರು ಸದಾ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಜನಪರವಾಗಿ ಕೆಲಸ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಮುಖ್ಯ ವಕ್ತಾರರು ಇ ಎನ್ ನಟರಾಜ್ ಗೌಡ, ಆನಂದ್ ಪ್ರಸಾದ್, ನಾಗೇಶ್ ಗೌಡ, ಹೊಸಪೇಟೆ ಶಶಿಕುಮಾರ್, ಆನೂರು ದೇವರಾಜ್, ರಾಜಣ್ಣ, ಪ್ರಮೋದ್, ಮುನಿರಾಜು, ರಮೇಶ್, ವೆಂಕಟೇಶ್, ರಾಜ್ಕುಮಾರ್.
ವೆಂಜನ್ಸ್ ತಗೊಳ್ಳೋದ ಈ ದೇಶ ಈ ಥರ ದ್ವೇಷ ಇಟ್ಕೊಳ್ಳೋದು, ನಮ್ಮ ರಾಜ್ಯಕ್ಕೆ ಮೋಸ ಮಾಡೋದು, ರಾಜ್ಯಕ್ಕೆ ಅನ್ಯಾಯ ಮಾಡೋದು ಯಾವತ್ತೂ ನಾವು ನೋಡಿಲ್ಲ. ಯಾವತ್ತು ಯಾವತ್ತೂ ಈ ಥರ ರಾಜಕೀಯ ನೋಡಿಲ್ಲ. ಅದು ಈ ಪಾರ್ಲಿಮೆಂಟ್ ಎಲೆಕ್ಷನಲ್ಲೂ ಜನ ಜನ ನಮ್ಮ ಕರ್ನಾಟಕದ ಜನ ಒಂದು ಅದಕ್ಕೊಂದು ಸೂಕ್ತ ಪರಿ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಭಾವಿಸ್ತೀನಿ.
ಸರ್, ಸೆಕೆಂಡ್
ಕಾಂಗ್ರೆಸ್ ಎರಡು
ಸರ್, ರಾಜ್ಯ
ಮಿನಿಮಮ್ ಇಪ್ಪತ್ತೊಂದು ಇಪ್ಪತ್ತೆಂಟು, ಮೀನಿಂಗ್ ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ಮದೇ ಬರುತ್ತೆ. ನನ್ನ ಭಾಳ ನಿಜವಾಗ್ಲೂ ಆತ್ಮೀಯ ಮಿತ್ರರು ಅವರು ಇವಾಗ ಇಲ್ಲ ಅಂತ ನನಗೆ ನಂಬಕ್ಕಾಗೋದಿಲ್ಲ. ಆ ಒಂದು ಆ ಥರ ಒಂದು ಪರಿಸ್ಥಿತಿ ಇದು. ಹೇಳಬೇಕು ಅಂತಂದರೆ ಅವರು ಮೊದಲಿಂದ ಒಂದು ನನಗೆ ಹತ್ತು ಹನ್ನೆರಡು ವರ್ಷದಿಂದ ಪರಿಚಯ. ಅವಾಗಿಂದ ಭಾಳ ನಮಗೆ ಒಂದು ಆತ್ಮೀಯತೆ ಭಾಳ ಹೆಚ್ಚಾಗಿ ನಾವು ಒಂದು ಏನು ಹೇಳಬೇಕು, ನಿಜವಾಗ್ಲೂ ಒಂದು ಒಟ್ಟಿಗೆ ಕೆಲಸ ಮಾಡೋಣ, ಅವ್ರ ಒಳ್ಳೆತನ ನಮಗೂ ಭಾಳ ಒಂದು ಅಟ್ರ್ಯಾಕ್ಟ್ ಆಗಿತ್ತು. ಅವರು ರಾಜಕೀಯದಲ್ಲೂ ಬೆಳೀತಾರೆ, ನಮ್ಮ ಜೊತೆನೂ ಕೆಲಸ ಮಾಡ್ತಾರೆ ಅಂತ ಆ ಥರ ಉದ್ದೇಶದಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವು. ಇಲ್ಲಿ ಪಂಚಾಯತಿನಲ್ಲಿ ಎಲೆಕ್ಟ್ ಆಗಿ ಇಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳೆಲ್ಲ ಆ ಥರ ಎನಿವೆ, ಸೊ ಅದಕ್ಕೆ ಅವತ್ತು ಬರೋಕ್ಕಾಗಲಿಲ್ಲ. ಸೊ ಅವಾಗ ಫ್ಯಾಮ್ಲಿಗೆ ತಿಳಿಸ್ದೆ, ನಾನು ಎಲೆಕ್ಷನ್ ಆದ ತಕ್ಷಣ ಬರ್ತೀನಿ. ನಿನ್ನೆ ಎಲೆಕ್ಷನ್ ಮುಗ್ದಿದೆ, ಇವತ್ತು ಬಂದಿದ್ದೀನಿ. ಬಟ್.
ಸಂತೋಷ್ ಬೆಳ್ಳೂಟಿ ನನ್ನ ಪ್ರಾಣ ಸ್ನೇಹ ಸ್ನೇಹಿತ. ನಾವು ಹೋಟೆಲ್ ತಿಂದು ಬೆಳೆದಂಥವ್ರು, ಐದನೇ ಕ್ಲಾಸಲ್ಲಿ ಓದ್ತಾ ಇದ್ದಂಥದ್ದು. ಭಾಳಷ್ಟು ವಿಚಾರಗಳನ್ನ ಅವನಿಂದ ಕಲಿತಾ ಇದ್ವಿ. ಸಣ್ಣ ಸಣ್ಣದಾಗಿ ಬಡವರಿಗೆ, ಶಕ್ತಿ ಇಲ್ಲದಂಥವ್ರಿಗೆ ಸಹಾಯ ಮಾಡ್ತಾ ಇದ್ದಂಥ ಗುಣಗಳನ್ನ ನಾನು ಹತ್ರದಿಂದ ಅವನ ಜೊತೆಲಿ ನೋಡ್ಕೊಂಬರ್ತಾಯಿದ್ವಿ. ಅದನ್ನು ನಾವು ಅಳವಡಿಸ್ಕೊಳ್ಳೋಕೆ ಹಿಡಿದ್ವಿ. ಯಾವಾಗ ನಮಗೆ ಶಕ್ತಿ ಬಂತು, ನನ್ನ ಸ್ನೇಹಿತ ಹಿಂಗೆ ಮಾಡ್ತಾ ಇದ್ದಾನಲ್ಲ, ನಾವ್ಯಾಕೆ ಹಿಂಗೆ ಮಾಡಬಾರ್ದು, ಅದು ನಮಗೆ ದಾರಿ ಆಗ್ತದೆ, ಮುಂದೆ ಭವಿಷ್ಯದಲ್ಲೂ ಸಹ ಜನಗಳ ಪ್ರೀತಿ ಗಳಿಸ್ಕೊಳ್ಳೋದಕ್ಕೆ ನಮಗೆ ದಾರಿದೀಪವಾಗಿ ಸಂತೋಷ್ ಬೆಳ್ಳೂಟಿಯವರ ಆದರ್ಶಗಳು, ಅವನ ಗುಣಗಳು ನಮಗೆ ಮತ್ತೆ ಮತ್ತೆ ಕಾ ಈಗಲೂ ಸಹ ಕಾಡ್ತಾನೆ ಇದೆ. ಅಷ್ಟು ಕಮಿಟೆಡ್ ವ್ಯಕ್ತಿನ ಒಂದು ಜನಗಳ ಒಂದು ಅವಶ್ಯಕತೆಗಳೇನಾದರೂ ಪ್ರಕೃತಿ ಬಗ್ಗೆ ಒಂದು ಗಿಡ ನೆಡೋಂಥದ್ದು, ಆ ಗಿಡ ಅದರಿಂದ ಉಪಯೋಗ ಆಗೋಂಥ ಪ್ರಾಣಿ ಪಕ್ಷಿಗಳು ಸಹಾಯ ಅನುಕೂಲ ಆಗೋಂಥದ್ದಕ್ಕೆ ನೀರಿನ ಅವಶ್ಯಕತೆ ಫುಲ್ಫಿಲ್ ಮಾಡೋಂಥದ್ದು, ಒಂದು ಹಾಳು ಬಿದ್ದಿರೋಂಥ ಒಂದು ಒಂದು ದೇವಸ್ಥಾನ, ಹಳೆ ಚೌಲ್ಟ್ರಿನ ಇವತ್ತು ರಿನೋವೇಟ್ ಮಾಡಿ ಒಂದು ದೊಡ್ಡ ಮಟ್ಟದ ಒಂದು ಆವಿಷ್ಕಾರದ ರೀತಿ ಒಬ್ಬ ಕಮಿಟೆಡ್ ಯುವಕ ಹೆಂಗಿರಬೇಕು ಅಂದರೆ ಅದು ಸಂತೋಷ್ ಬೆಳ್ಳೂಟಿ. ಇವತ್ತು ಆ ಮಟ್ಟದ ಒಂದು ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನನ ಇವತ್ತು ಬೆಳ್ಳೂಟಿ ಗೇಟಲ್ಲಿ ಪುನರ್ ನಿರ್ಮಾಣ ಮಾಡಿ ಎಲ್ಲರ ಸಹಕಾರದಿಂದ ಮತ್ತು ಫಾರೆಸ್ಟಿಂದ ಮತ್ತು ಗುಟ್ಟದಿಂದ ಬರ್ತಾ ಇದ್ದಂಥ ನೀರನ್ನು ಈಗಾಗಲೇ ಏಳೆಂಟು ವರ್ಷಕ್ಕೆ ಹಿಂದೆಯೇ ಸುಮಾರು ಒಂದು ಮೂರು ಕಿಲೋಮೀಟ್ರಷ್ಟು ದೂರದಿಂದ ಚಾನಲ್ ಡೆವಲಪ್ ಮಾಡ್ಕೊಂಬಂದು ಇಲ್ಲಿ ಕಲ್ಯಾಣಿ ಡೆವಲಪ್ ಮಾಡಿ, ಕಲ್ಯಾಣಿಯಿಂದ ಕೆರೆ ಕನೆಕ್ಟ್ ಮಾಡಿ, ಕೆರೆಗೆ ಮತ್ತು ಕಟ್ಟೆನ ಪುನರ್ ಡೆವಲಪ್ ಮಾಡೋಂಥದ್ದು, ಹೂಳು ತೆಗ್ಸೋಂಥದ್ದು, ಅದರಲ್ಲಿ ಐಲ್ಯಾಂಡ್ ಮಾಡೋಂಥದ್ದು, ಅಲ್ಲಿ ಗಿಡ ಮರ ನೆಟ್ಟು ಅಲ್ಲಿ ಒಂದು ಪ್ರಕೃತಿನ ಬೆಳೆಸೋಂಥದ್ದು, ಒಟ್ಟಾರೆ ಒಂದು ಪ್ರಕೃತಿಯ ಪುತ್ರ ಅಂತ ಹೇಳ್ಬೋದು ಸಂತೋಷ್ನ. ಮತ್ತು ಬಡವರು ಓದಂಥ ಶಾಲೆ ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಬಡವ್ರ ಬಗ್ಗೆ ಇದ್ದಂಥ ಕಾಳಜಿ, ಸರ್ಕಾರಿ ಶಾಲೆನ ಒಂದು ಮಾದರಿ ಶಾಲೆಯಾಗಿ ಒಂದು ಇಡೀ ರಾಜ್ಯದಲ್ಲಿ ನಾವೆಲ್ಲಿ ಹುಡುಕಿದ್ರು ಈ ಮಟ್ಟದ ಒಂದು ಅಭಿವೃದ್ಧಿ ಹೊಂದಿದಂಥ ಶಾಲೆ ನಾವೆಲ್ಲೂ ನೋಡೋಕ್ಕಾಗೋದಿಲ್ಲ. ಅಂಥ ವಾತಾವರಣನ ನನ್ನ ಸ್ನೇಹಿತ ಇವತ್ತು ನಿರ್ಮಾಣ ಮಾಡಿರೋಂಥದ್ದು ಇವೆಲ್ಲನೂ ನಮ್ಮ ಕಣ್ಮುಂದೆ ಇದೆ. ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಬೇಕು. ತಂದೆ ತಾಯಿ ಬಗ್ಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದ, ಅವ್ರನ್ನ ಎಷ್ಟು ಕೇರ್ ಮಾಡ್ತಿದ್ದ, ಅಣ್ಣ ತಮ್ಮಂದ್ರ ಬಗ್ಗೆ ಪ್ರೀತಿ ಇರೋಂಥದ್ದು, ಸ್ನೇಹಿತರ ಜೊತೆ ಬೆರೀತಾನೆ ನಮ್ಮ ನೋವುಗಳನ್ನೆಲ್ಲ ಮರೆಸ್ತಾ ಇದ್ದ. ಈ ರೀತಿಯಾದಂಥ ಒಬ್ಬ ಡೆಡಿಕೇಟೆಡ್ ನನ್ನ ಸ್ನೇಹಿತ ಇಲ್ಲ ಇವತ್ತು. ಆದರೂ ಅವನ ನೆನಪುಗಳು, ಆದರ್ಶ ನಮ್ಮ ಜೊತೆ ಮುಂದುವರ್ಸ್ಕೊಂಡು ಹೋಗುವಂಥದ್ದು ಅಂತ ನಾನು ಭಾವಿಸಿದ್ದೀನಿ.